ನನ್ನ ಹೆಸರು ಅನಂತರಾವು. ನಾನೊಬ್ಬ ಸ್ಪೈನಲ್ ಕಾರ್ಡ್ ಇಂಜುರಿ ಪರ್ಸನ್ನು. ಯಾರಾದರೂ ದುಡ್ಡು ಕೇಳಿದ್ರೆ ದಯವಿಟ್ಟು ಗೂಗಲ್ ಪೇ, ಫೋನ್ಪೇನಲ್ಲಿ ಕೊಡಿ. ಅಥವಾ ಕ್ಯಾಶಲ್ಲಿ ಕೊಡಬೇಕಂದ್ರೆ ಏನಾದರೂ ಒಂದು ಡಾಕ್ಯುಮೆಂಟ್ಸ್ ಆದರೂ ರೆಡಿ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ನಾಳೆ ದಿನ ದುಡ್ಡೇ ಕೊಟ್ಟಿಲ್ಲ ಅಂತೇಳಿ ಮೋಸ ಮಾಡ್ತಾರೆ. ನಮಗೂ ಕೂಡ ಅದೇ ಥರ ಮೋಸ ಆಗಿದೆ. ಸ್ವಂತ ನಮ್ಮ ತಾಯಿಯ ತಮ್ಮನ ಮಗಳು ನಮ್ಮ ತಾಯಿ ಹತ್ರ 1 ಲಕ್ಷ ರೂಪಾಯಿ ಇಸ್ಕೊಂಡು, ಕ್ಯಾಶಲ್ಲಿ ಇಸ್ಕೊಂಡು, ಇವಾಗ ದುಡ್ಡೇ ಕೊಟ್ಟಿಲ್ಲ, 50,000 ರೂಪಾಯಿ ಕೊಟ್ಟಿರೋದು ಅಂತ ಹೇಳಿ ಇನ್ನು 50,000 ರೂಪಾಯಿ ಮೋಸ ಮಾಡಿದ್ದಾಳೆ. ಈಗ ಕಂಪ್ಲೇಂಟ್ ಕೊಟ್ಟರು ಕೂಡ ಅಲ್ಲಿ ನಮ್ಮ ಹತ್ರ ಪ್ರೂಫ್ ಇಲ್ಲ. ಏನಕ್ಕೆ ಅಂತಂದರೆ ಗೂಗಲ್ ಪೇ, ಫೋನ್ಪೇಲಿ ಕೊಟ್ಟಿಲ್ಲ. ಹಾಗಾಗಿ ನಿಮಗೂ ಇದೇ ಥರ ಮೋಸ ಹೋಗ್ಬೋದು. ನೋಡಿ, ಸ್ಪೈನಲ್ ಕಾರ್ಡ್ ಇಂಜುರಿ ಪರ್ಸನ್ನು ಅಂತ ಗೊತ್ತಿದ್ರೂ ಕೂಡ ನಮ್ಮ ತಾಯಿ ಒಂದೊಂದು ರೂಪಾಯಿ ಕೂಡ ಕೂಡಿಟ್ಟು, ಹೂವು ಕಟ್ಟಿ, ಕಷ್ಟಪಟ್ಟು ಇಟ್ಟಂಥ ದುಡ್ಡು, ಆ ದುಡ್ಡನ್ನೇ ಸ್ವಂತ ರಿಲೇಟಿವೇ ಮೋಸ ಮಾಡಿದ್ದಾರೆ. ಹಾಗಾಗಿ ಯಾರೇ ಏನೇ ದುಡ್ಡು ಕೇಳಿದ್ರು ಗೂಗಲ್ ಪೇ, ಫೋನ್ಪೇನಲ್ಲಿ ಕೊಡಿ. ಇಲ್ಲಾಂದರೆ ನಿಮಗೂ ಕೂಡ ಮೋಸ ಆಗೋಂಥ ಸಾಧ್ಯತೆ ಇದೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.